Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ಕನಸಲ್ಲಿ ಸಿಹಿ ತಿಂಡಿಗಳನ್ನು ತಿನ್ನುವ ಕನಸು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಸಿಹಿ ತಿನ್ನುವ ಕನಸು ಕಾಣುವುದರ ಸರಳ ಅರ್ಥವೇನೆಂದರೆ, ನಿಮ್ಮ ಆಸೆಗಳನ್ನು ನೀವು ಪೂರೈಸುತ್ತೀರಾ ಅಥವಾ ನಿಮ್ಮ ಪ್ರಸ್ತುತ ಪ್ರಯತ್ನದಲ್ಲಿ ನೀವು ಯಶಸ್ಸನ್ನು ಸಾಧಿಸುತ್ತೀರಾ ಅಂತ ಅರ್ಥ. ಇನ್ನು ಬಿಳಿ ಬಣ್ಣದ ಸಿಹಿ ಕನಸು ಆರಂಭಿಕ ಮದುವೆಯನ್ನು ಸೂಚಿಸುತ್ತೆ. ಹಳದಿ ಬಣ್ಣದ ಸಿಹಿ ತಿಂಡಿಯ ಬಗ್ಗೆ ಕನಸು ಅಂದರೆ ನೀವು ಹೊಸ ಉದ್ಯೋಗವನ್ನು ಪಡೆಯುತ್ತೀರಾ ಅಥವಾ ಹೊಸ ಜನರೊಂದಿಗೆ ಪರಿಚಯವನ್ನು ಮಾಡಿಕೊಳ್ಳುತ್ತೀರಾ ಅಂತ ಅರ್ಥ. ಇನ್ನು ಕಿತ್ತಳೆ ಬಣ್ಣದ ಸಿಹಿ ಕನಸುಗಳ ಬಗ್ಗೆ ಅಂದರೆ ಸಿಹಿ ತಿಂಡಿಗಳ ಬಗ್ಗೆ ಕನಸುಗಳು ಅಂದರೆ ಕುಟುಂಬದಲ್ಲಿ ಒಟ್ಟಿಗೆ ಸೇರುವುದು ಅಥವಾ ಸಂತೋಷದ ಸಂದರ್ಭವನ್ನು ಸೂಚಿಸುತ್ತೆ. ಇನ್ನು ಹಸಿರು ಬಣ್ಣದ ಸಿಹಿ ತಿಂಡಿಗಳ ಬಗ್ಗೆ ಕನಸು ಅಂದರೆ ನೀವು ದೂರದ ಸ್ಥಳಗಳಿಗೆ ಪ್ರಯಾಣವನ್ನು ಮಾಡುತ್ತೀರಾ ಅಂತ ಅರ್ಥ. ಹಾಗಾದರೆ ಬನ್ನಿ, ಕನಸಲ್ಲಿ ವಿಭಿನ್ನ ಸಂದರ್ಭಗಳಲ್ಲಿ ಸಿಹಿ ತಿಂಡಿಗಳನ್ನು ತಿನ್ನುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ನೀವು ಹಲವಾರು ವಿಭಿನ್ನ ಸಿಹಿ ತಿಂಡಿಗಳನ್ನು ಕನಸಲ್ಲಿ ತಿನ್ನುವ ಬಗ್ಗೆ ಕನಸು ಅಂದರೆ ನೀವು ಶೀಘ್ರದಲ್ಲೇ ಜೀವನದಲ್ಲಿ ಆಯ್ಕೆಗಳಿಂದ ಹಾಳಾಗುತ್ತೀರಾ ಅಂತ ಅರ್ಥ. ಅಂದರೆ ನೀವು ಸರಿಯಾದ ಆಯ್ಕೆಯನ್ನು ಮಾಡಿಕೊಳ್ಳುವುದಿಲ್ಲ ಅಂತ ಅರ್ಥ ಮತ್ತು ನೀವು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇರಬಹುದು ಎಂಬ ಅರ್ಥವನ್ನು ಈ ಕನಸು ನೀಡುತ್ತೆ. ಎರಡನೆಯದಾಗಿ, ನೀವು ಸಿಹಿ ತಿಂಡಿಗಳನ್ನು ಕನಸಲ್ಲಿ ತಿನ್ನುತ್ತಿಲ್ಲ ಮತ್ತು ಅವುಗಳ ಬಗ್ಗೆ ಒಂದು ರೀತಿಯ ಅಸಡ್ಡೆಯನ್ನು ತೋರಿಸುತ್ತೀರಾ ಅಂತಾದರೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ತುಂಬ ಪ್ರೀತಿಸುವ ಮತ್ತು ಕಾಳಜಿಯಿಂದ ನೋಡಿಕೊಳ್ಳುವ ಯಾವುದೇ ವ್ಯಕ್ತಿಯಿಂದ ನೀವು ಶೀಘ್ರದಲ್ಲೇ ಮೋಸ ಹೋಗುತ್ತೀರಾ ಅಂತ ಅರ್ಥ. ಮೂರನೆಯದಾಗಿ, ನೀವು ಇಷ್ಟಪಡದ ಸಿಹಿ ತಿಂಡಿಗಳನ್ನು ತಿನ್ನುವ ಕನಸು ಅಂದರೆ ನೀವು ಎಲ್ಲ ರೀತಿಯ ಕಾರ್ಯಗಳ ಬಗ್ಗೆ ವಿಶೇಷವಾಗಿ ಜಾಗರೂಕತೆಯಿಂದ ಇರಬೇಕು. ವಿಶೇಷವಾಗಿ ನೀವು ಇತರರ ಕೋರಿಕೆಯ ಮೇರೆಗೆ ಕೆಲವೊಂದು ಕೆಲಸವನ್ನು ಮಾಡುತ್ತೀರಾ ಅಂತ ಅರ್ಥ.
Audio Jungle.